ಆಗ್ತಾ ಇಲ್ಲ. ಬಹಳಷ್ಟು ಜನ ಯುವಕರಿದ್ರು, ಆ ಯುವಕರನ್ನ ಹಿಡಿದಿಟ್ಕೊಳ್ಳೋದಕ್ಕಾಗಿಲ್ಲ. ಈಗ ಈ ಒಂದು ಸಭೆ ನಿಧಾನ ಆಗಿದ್ದರಿಂದಾಗಿ ಈ ಸಭೆಯಲ್ಲಿ ಆ ಯುವಕರನ್ನ ನಾವು ತಡೆಯೋದಕ್ಕಾಗಿಲ್ಲ. ಊಟ ಕೊಡ್ತಾನೆ ಅವರೆಲ್ಲ ಹೊರಗಡೆ ಹೋದರು. ಸುಮಾರು 1,500 ಜನ ಸ್ಟೂಡೆಂಟ್ಸ್ನ ಇಲ್ಲಿ ಸೇರಿಸಿದ್ವಿ. ಆ ಸ್ಟೂಡೆಂಟ್ಸು ಅವರಿಗೆ ಈ ವಿಷಯಗಳು ಗೊತ್ತಾಗಬೇಕು. ಈಗಿನ ಜನ್ರೇಷನ್ ಹಾವನೂರು ಅಂದರೆ ಏನು ಅಂತ ಕೇಳ್ತಾರೆ, ಹಾವನೂರು ವರದಿ ಅಂತಂದರೆ ಏನು ಅಂತ ಕೇಳ್ತಾರೆ. ಹಾವನೂರು ವರದಿಯನ್ನು ಬಂದ ನಂತರನೇ ಹಿಂದುಳಿದ ಜಾತಿಗಳು ಇವೇನಾದರೂ ಅವರಿಗೆ ಎಜುಕೇಷನಲ್ಲಿ ಮತ್ತು ಎಂಪ್ಲಾಯ್ಮೆಂಟಲ್ಲಿ ಅವರಿಗೆ ಸ್ಥಾನಮಾನಗಳು ದೊರಕಿತಂತಂದರೆ ಹಾವನೂರು ವರದಿ ಜಾರಿಗೆ ಬಂದ ನಂತರನೇ. ಹಾವನೂರು ವರದಿಗಿಂತ ಹಿಂದೆ ಕೂಡ ನಮ್ಮ ರಾಜ್ಯದಲ್ಲಿ ನಾಗನಗೌಡರ ಆಯೋಗವನ್ನು ರಚನೆ ಮಾಡಿದರು ಈ ಸರ್ಕಾರ, ರಾಜ್ಯ ಸರ್ಕಾರ. ಆ ನಾಗನಗೌಡರ ಒಂದು ವರದಿಯನ್ನು ಆಡಳಿತದಲ್ಲಿದ್ದಂತಹ ಜನ ಅದನ್ನು ವಿರೋಧ ಮಾಡಿದ್ರು. ಅದನ್ನು ವಿರೋಧ ಯಾಕಪ್ಪ ಮಾಡಿದ್ರು ಅಂತಂದರೆ, ನಮ್ಮ ಜಾತಿಯವರನ್ನ ಹಿಂದುಳಿದ ಜಾತಿಗಳ ಪಟ್ಟಿಯಲ್ಲಿ ಸೇರಿಸಿಲ್ಲ. ಆ ಸೇರಿಸದೆ ಇರೋ
ಕರ್ನಾಟಕ ಕುರುಬ ಸಮಾಜದ ಅಧ್ಯಕ್ಷರು ಯಡ್ರಾಮಿ ನಮ್ಮ.
ಆಟ ಬಲ್ಲವರು.
ಈಗಲೇ ಬುಕ್ ರಿಲೀಸಾ?
ಈಗ ಪುಸ್ತಕ ಬಿಡುಗಡೆ ಕಾರ್ಯಕ್ರಮ, ಹಿಂದುಳಿದ ವರ್ಗಗಳ ಕಲ್ಯಾಣ ನಮ್ಮ ಆದ್ಯತೆ ಅನ್ನುವಂಥ ಪುಸ್ತಕವನ್ನ ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರೇ ಸ್ವತಃ ಪುಸ್ತಕವನ್ನ ಅವರ ರಾಜಕೀಯ ಅವಧಿಯಲ್ಲಿ ಈ ಸಮುದಾಯಗಳಿಗೆ ಕೊಟ್ಟಿರುವಂತಹ ಬಹುಮುಖ್ಯ ಕೊಡುಗೆಗಳನ್ನು ಈ ಪುಸ್ತಕದಲ್ಲಿ ದಾಖಲಿಸಿದ್ದಾರೆ. ಆ ಪುಸ್ತಕವನ್ನು ಈಗ ಬಿಡುಗಡೆ ಮಾಡಬೇಕಂತೇಳಿ ಕೋರ್ತೇನೆ. ಹಾಗೇನೆ ಪ್ರೊಫೆಸರ್ ರವಿವರ್ಮ ಕುಮಾರ್ ಅವರು ಬರೆದಿರುವಂತಹ ಲಕ್ಷ್ಮಣ್ ಹಾವನೂರ್ ಸಾಮಾಜಿಕ ಪ್ರವರ್ತಕ ಅಂತಹ ಒಂದು ಪುಸ್ತಕ, ಈ ಪುಸ್ತಕವನ್ನು ಕೂಡ ಬಿಡುಗಡೆ ಮಾಡ್ಬೇಕಂತ ವಿನಂತಿ ಮಾಡ್ತೀನಿ. ಅಲ್ಲ, ರವಿ ಪ್ರೊಫೆಸರ್ ಕಳಿಸಿ. ಆದರ್ಶ್, ಈ ಪುಸ್ತಕ ಲಕ್ಷಾಂತರ ಪ್ರತಿಗಳನ್ನು ಮುದ್ರಣ ಮಾಡಲಾಗಿದೆ. ರಾಜ್ಯದ ಎಲ್ಲ ನಮ್ಮ ಸಮುದಾಯದ ಸಂಘಟನೆಯ ನಾಯಕರುಗಳು ಇದನ್ನೆಲ್ಲರೂ ಕೂಡ ತಗೊಂಡು ಹೋಗಿ ಓದಬೇಕು. ಅದರಲ್ಲಿರುವಂಥ ವಿಚಾರಗಳನ್ನು ರಾಜ್ಯದ ಜನತೆಗೆ ಕೆಲಸವನ್ನು ಮಾಡಬೇಕು ಅಂತಂದೇಳಿ ಈ ಸಂದರ್ಭದಲ್ಲಿ ವಿನಂತಿ ಮಾಡ್ತೇವೆ. ಎರಡೂ ಪುಸ್ತಕಗಳು ಬಹಳ ಮಹತ್ವವಾದಂತಹ ಪುಸ್ತಕಗಳು, ಐತಿಹಾಸಿಕವಾದಂತಹ ಮಾಹಿತಿಗಳು ಆ ಪುಸ್ತಕದಲ್ಲಿ ದಾಖಲಿಸಲಾಗಿದೆ. ಅಂಥ ಒಂದು ಮಹತ್ವವಾದಂಥ ಪುಸ್ತಕಗಳನ್ನು ತಾವೆಲ್ಲರೂ ಕೂಡ ಕೊಂಡು ಓದೋದ್ರ ಮುಖಾಂತರ ನಾಡಿನ ಜನತೆಗೆ ಅದರ ವಿಚಾರಗಳನ್ನು ತಲುಪಿಸಬೇಕು ಅಂತಂದು ಹೇಳಿ ಈ ಸಂದರ್ಭದಲ್ಲಿ ನಾವು ಕೋರ್ತೇವೆ.
ಪುಸ್ತಕವನ್ನು ಬಿಡುಗಡೆ ಮಾಡಿದಂತಹ ಎಲ್ಲ ಬಂಧುಗಳಿಗೆ ಧನ್ಯವಾದಗಳು. ಈಗ ಸಂವಿಧಾನದ ಪೀಠಿಕೆಯನ್ನು ಎಲ್ಲರೂ ಕೂಡ ಓದಬೇಕು. ಹಾಗಾಗಿ ದಯವಿಟ್ಟು ಎಲ್ಲರೂ ಕೂಡ ಎದ್ದು ನಿಂತು ಸಂವಿಧಾನದ ಪೀಠಿಕೆಯ ಪ್ರಸ್ತಾವನೆಯನ್ನು ಓದಬೇಕು ಅಂತಂದೇಳಿ ಕೇಳ್ತೀನಿ. ಮಾನ್ಯ ವಕೀಲರಾಗಿರುವಂಥ ಮಾಂತೇಶ್ ಅವರು ಇದನ್ನು ನಡೆಸ್ಕೊಡ್ಬೇಕಂತ ಕೊಳ್ತೇನೆ.
ಎಲ್ಲರೂ ಕೈ ಮುಂದೆ ಮಾಡಬೇಕು ಈ ಥರ. ಭಾರತದ ಪ್ರಜೆಗಳಾದ ನಾವು
ಭಾರತದ ಪ್ರಜೆಗಳಾದ ನಾವು ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ,
ಭಾರತವನ್ನು ಸಾರ್ವಭೌಮ, ಸಮಾಜವಾದಿ, ಜಾತ್ಯತೀತ, ಪ್ರಜಾಸತ್ತಾತ್ಮಕ ಗಣರಾಜ್ಯವನ್ನಾಗಿ
ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ರೂಪಿಸುವುದಕ್ಕಾಗಿ
ರೂಪಿಸುವುದಕ್ಕಾಗಿ ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆಯ ಸ್ವಾತಂತ್ರ್ಯವನ್ನು,
ಭಾರತದ ಎಲ್ಲ ಪ್ರಜೆಗಳಿಗೆ ಸಾಮಾಜಿಕ, ಆರ್ಥಿಕ ಮತ್ತು ರಾಜಕೀಯ ನ್ಯಾಯವನ್ನು, ವಿಚಾರ, ಅಭಿವ್ಯಕ್ತಿ, ನಂಬಿಕೆ, ಧರ್ಮ ಮತ್ತು ಉಪಾಸನೆ ಸ್ವಾತಂತ್ರ್ಯವನ್ನು, ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು
ಸ್ಥಾನಮಾನ ಮತ್ತು ಅವಕಾಶಗಳ ಸಮಾನತೆಯನ್ನು ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸ್ವಿ
ದೊರೆಯುವಂತೆ ಮಾಡುವುದಕ್ಕಾಗಿ ವ್ಯಕ್ತಿ ಗೌರವ, ದೇಶದ ಏಕತೆ ಮತ್ತು ಸಮಗ್ರತೆಗಾಗಿ ಎಲ್ಲರಲ್ಲಿ ಭ್ರಾತೃತ್ವ ಭಾವನೆಯನ್ನು ಮೂಡಿಸುವುದಕ್ಕೆ ದೃಢ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ ಸಭೆಯಲ್ಲಿ 1949ನೇ ಇಸವಿ ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ
ನವೆಂಬರ್ ತಿಂಗಳ 26ನೇ ದಿನದಂದು ಈ ಸಂವಿಧಾನವನ್ನು ನಮಗೆ ನಾವೇ ಅರ್ಪಿಸಿಕೊಂಡು ಅಂಗೀಕರಿಸಿ ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಶಾಸನವಾಗಿ ವಿಧಿಸಿಕೊಂಡಿದ್ದೇವೆ.
ಜೈ ಹಿಂದ್.
ಧನ್ಯವಾದಗಳು ಬಂಧುಗಳೇ. ಈಗ ನಮ್ಮ ಒಕ್ಕೂಟದ ರಾಜ್ಯ ಅಧ್ಯಕ್ಷರಾಗಿರುವಂತಹ ಮಾನ್ಯ KM ರಾಮಚಂದ್ರಪ್ಪನವರು ಪ್ರಾಸ್ತಾವಿಕ ಮಾತುಗಳನ್ನು ಆಡಬೇಕಂತೇಳಿ ವಿನಂತಿ ಮಾಡ್ತೇನೆ.
LG Havanur ಸುವರ್ಣ ಮಹೋತ್ಸವ ಅಂತ ಆ ವರದಿಯ ಸುವರ್ಣ ಮಹೋತ್ಸವ ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಿದಂತಹ ನಮ್ಮ ನಿಮ್ಮೆಲ್ಲರ ನಾಯಕರು, ಸಮ ಸಮಾಜದ ನಿರ್ಮಾಣಕ್ಕೆ ಪಣ ತೊಟ್ಟಿರ್ತಕ್ಕಂತಹ, ಏನು ಶೋಷಿತ ಸಮಾಜಗಳ ಬಗ್ಗೆ ಕಾಳಜಿ ಇರ್ತಕ್ಕಂತಹ ನಮ್ಮ ನಿಮ್ಮೆಲ್ಲರ ಮುಖ್ಯಮಂತ್ರಿಗಳಾದಂತಹ ಮಾನ್ಯ ಸಿದ್ದರಾಮಯ್ಯಣ್ಣನವರಿಗೆ, ಅದೇ ರೀತಿ ಈ ಒಂದು ಸಭೆಯ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂತಹ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಮಂತ್ರಿಗಳಾದಂತಹ ಶ್ರೀಮಾನ್ ತಂಗಡಗಿಯವರೇ, ನಗರಾಭಿವೃದ್ಧಿ ಸಚಿವರು, ಶೋಷಿತ ಸಮುದಾಯಗಳ ಬಗ್ಗೆ ಕಾಳಜಿ ಇಟ್ಟು ಈ ಶೋಷಿತ ಸಮುದಾಯಗಳ ಒಂದು ಕಷ್ಟ ಸುಖಗಳಲ್ಲಿ ಭಾಗಿಯಾಗಿರ್ತಕ್ಕಂತಹ ಯುವಕರು ಆಗಿರ್ತಕ್ಕಂತಹ ಬೈರತಿ ಸುರೇಶ್ ಅಣ್ಣನವರೇ, ರಾಜಕೀಯ ಕಾರ್ಯದರ್ಶಿಗಳಾದಂತಹ ನಜೀರ್ ಅಹಮದ್ರವರೇ, ಈ ಗ್ಯಾರಂಟಿ 5 ಗ್ಯಾರಂಟಿ ಯೋಜನೆಗಳ ಪ್ರಾಧಿಕಾರದ ಅಧ್ಯಕ್ಷರಾದಂತಹ ನಮ್ಮ ನಿಮ್ಮೆಲ್ಲರ ನಾಯಕರು ಆದಂತಹ ಹಿಂದುಳಿದ ಜಾತಿಗಳ ಬಗ್ಗೆ ಕಾಳಜಿ ಇರತಕ್ಕಂತಹ HM Revanna ಸಾಹೇಬ್ರೆ, ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮೆಲ್ಲರಿಗೂ ಪ್ರೋತ್ಸಾಹ ನೀಡಿ ಅದರಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮ ಆಗಬೇಕು ಅಂತ ನಮ್ಮನ್ನೆಲ್ಲ ಹುರಿದುಂಬಿಸಿ ಮಾಡಿದಂತಹ ಈ ಒಂದು ಆಯೋಗದಲ್ಲಿ ಕೆಲಸ ಮಾಡಿದಂತಹ ಹಿರಿಯ ವಕೀಲರು ಮತ್ತು ಈ ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರು, ಆಯೋಗದ ಅಧ್ಯಕ್ಷರು ಆದಂತಹ ರವಿವರ್ಮ ಕುಮಾರ್ ಸರ್ ಅವರೇ, ತರೀಕೆರೆಯ ಶಾಸಕರುಗಳಾದಂತಹ ಶ್ರೀನಿವಾಸ್ರವರೇ ಮತ್ತು ರಮೇಶ್ ಬಾಬುರವರು, ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಕೆಲಸ ಮಾಡಿದಂತಹ ರಮೇಶ್ ಬಾಬುರವರೇ, ಮತ್ತು ಸಣ್ಣ ಕೈಗಾರಿಕೆಗಳ ಅಭಿವೃದ್ಧಿ ನಿಗಮದ ಅಧ್ಯಕ್ಷೆಯಾದಂತಹ ವಿಜಯಲಕ್ಷ್ಮಿಯವರೇ, ಕುರುಬರ ಸಂಘದ ಪ್ರಧಾನ ಕಾರ್ಯದರ್ಶಿಗಳಾದಂತಹ ಸೋಮಣ್ಣನವರೇ, ಮಾಜಿ ಆಯೋಗದ ಹಿಂದುಳಿದ ವರ್ಗಗಳ ಆಯೋಗದ ಸದಸ್ಯರಾದಂತಹ ಗೋಪಾಲ್ರವರೇ, ಹಿಂದುಳಿದ ವರ್ಗಗಳ ಮಾಜಿ ಅಧ್ಯಕ್ಷರು ಕೂಡ ಇಲ್ಲಿದ್ದರು. ಅವರು ಪ್ರಿಂಟಲ್ಲಿ ಕೂರಿಸ್ರಿ.
ಏಯ್, ಯಾರು ಮುಂದೆ ಕೂರಿಸ್ಬೇಕು ಗೊತ್ತಾಗಲ್ಲ. ರಾಜ್ಯದಲ್ಲೇ ಚಿರಪರಿಚಿತರಾದಂತಹ ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾದಂತಹ ಮತ್ತು ಅವರದೇ ಆದಂಥ ಒಂದು ವರದಿಯನ್ನು ಕೂಡ ತಯಾರು ಮಾಡಿದಂತಹ ಶ್ರೀ ಕಾಂತರಾಜಣ್ಣವರೇ, ಹಾಗೂ ಈ ವೇದಿಕೆ ಮೇಲಿರ್ತಕ್ಕಂತಹ ಎಲ್ಲ ಆಹ್ವಾನಿತ ಗಣ್ಯರೇ, ಇಂಥ ಒಂದು ಕಾರ್ಯಕ್ರಮ ಬಹಳ ಅಗತ್ಯವಾಗಿತ್ತೀಗ. ರಾಜ್ಯದಲ್ಲಿ ಏನು ಈ ಮೀಸಲಾತಿಯ ಗೊಂದಲವನ್ನು ಸೃಷ್ಟಿ ಮಾಡ್ತಿದ್ದಾರೆ, ರಾಜ್ಯದಲ್ಲಿ 100ಕ್ಕೆ 100ರಷ್ಟು ಜನನೂ ಕೂಡ ಮೀಸಲಾತಿ ನಮಗೂ ಬೇಕು ಅಂತ ಕೇಳ್ತಿರೋಂಥ ಒಂದು ಕಾಲದಲ್ಲಿ ಇಂತಹ ಆಯೋಗಗಳನ್ನು ರಚನೆ ಮಾಡಿ, ಆ ರಚನೆ ಮಾಡಿರೋದ್ರ ಮುಖಾಂತರ ಹಿಂದುಳಿದ ಜಾತಿಗಳನ್ನು ಗುರುತಿಸಿ ಯಾರು ಈ ಮೀಸಲಾತಿಗೆ ಅರ್ಹರಿದ್ದಾರೆ ಅಂಥವರನ್ನು ಪಟ್ಟಿ ಮಾಡಿ ಆ ಒಂದು ಪಟ್ಟಿಯನ್ನು ಕೊಡುವಂಥ ಕೆಲಸವನ್ನು ಮಾಡ್ತಿರ್ತಕ್ಕಂತಹ ಹಿಂದುಳಿದ ಜಾತಿಗಳ, ಹಿಂದುಳಿದ ವರ್ಗಗಳ ಶಾಶ್ವತ ಆಯೋಗದ ಒಂದು ಕೆಲಸ ಅದಾಗಿರೋದ್ರಿಂದ ಆ ಕೆಲಸವನ್ನು ಕಾಂತರಾಜ್ ಅವರಿಗೂ ಕೂಡ ವಹಿಸಿದ್ರು. ಕಾಂತರಾಜ್ ಅವರು ಸುಮಾರು 95 ಭಾಗದ 95% ಜನರನ್ನು ಅವರು ಸಮೀಕ್ಷೆಗೆ ಒಳಪಡಿಸಿ ಆ ಸಮೀಕ್ಷೆಯನ್ನು ಭಾಳ ವೈಜ್ಞಾನಿಕವಾಗಿ ಮಾಡೋದರ ಜೊತೆಗೆ ಆ IMA ಕೂಡ ಇದನ್ನು best survey, IAM best survey ಅಂತಂದ್ಬಿಟ್ಟು ಅದಕ್ಕೆ ಪ್ರೋತ್ಸಾಹ ಕೂಡ ಇದಕ್ಕೆ ಕೊಟ್ಟಿದ್ದರು. ಇಂಥ ಒಂದು ಆಯೋಗದ ವರದಿಯನ್ನು ಕೆಲವು ಹಿತಬದ್ಧ ಹಿತಾಸಕ್ತಿಗಳು ವಿರೋಧ ಮಾಡಿದ್ರು. ಅದರಲ್ಲಿ ನಾವೇನು ಕಡಿಮೆ ಇಲ್ಲ, ಹಿಂದುಳಿದ ಜಾತಿಗಳಾದಂಥ ನಾವು ಕೂಡ ಕೆಲವು ಜಾತಿಯವರು ನಮ್ಮ ಸಂಖ್ಯೆ ಕಡಿಮೆ ಆಗಿದೆ ಅಂತ ಅನ್ನೋದನ್ನು ಮುಂದಿಟ್ಕೊಂಡು ಇದನ್ನು ವಿರೋಧ ಮಾಡಿದ್ರು. ನಮಗೆ ಸಂಖ್ಯೆ ಎಲ್ಲ ಮುಖ್ಯ, ಸಂಖ್ಯೆ ನಮಗೆ ಮುಖ್ಯ ಅಲ್ಲ. ಸಂಖ್ಯೆ ಎಷ್ಟೇ ಇರಲಿ, ನಾವು ನಮ್ಮ ಒಂದು ಸ್ಥಿತಿಗತಿಗಳನ್ನು ತಿಳ್ಕೊಳ್ಳೋಂಥ ಒಂದು ಅವಕಾಶವನ್ನು ಕೂಡ ನಾವು ಕಳ್ಕೊಂಡಿದ್ದೀವಿ. ಮೇಲ್ವರ್ಗದ ಜನ ಇದನ್ನು ಮಾಡಬೇಕಂದಾಗಿಂದ ವಿರೋಧ ಮಾಡ್ಕೊಬಂದರು. ಇಲ್ಲ ಅವರ ಒಂದು ಪ್ರೋತ್ಸಾಹಕ್ಕೆ ಬಲಿಯಾಗಿ ಹಿಂದುಳಿದ ಜಾತಿಗಳು ಕೂಡ ಏನಾದರೂ ಈ ಒಂದು ವರದಿಯನ್ನು ವಿರೋಧ ಮಾಡಿದ್ರು ಅಂತ ನಮ್ಗೆ ಅನುಮಾನ ಇದೆ.
ಇಂಥ ಒಂದು ವರದಿಯನ್ನು ಈಗ ತಯಾರು ಮಾಡಬೇಕಂತಂದರೆ ಭಾಳ ಕಷ್ಟ ಇದೆ. ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ನಮಗೆ ಆಶ್ವಾಸನೆ ಕೊಟ್ಟಿದ್ದರು, ಏನೇ ವಿರೋಧ ಬರಲಿ ನಾನು ಆ ಒಂದು ವರದಿಯನ್ನು ನಾನು ಜಾರಿ ಮಾಡೇ ಮಾಡ್ತೀನಿ, ಸ್ವೀಕಾರ ಮಾಡ್ತೀನಿ, ಜಾರಿ ಮಾಡ್ತೀನಿ ಅಂತಂದರು. ಮುಖ್ಯಮಂತ್ರಿಗಳು ಕೂಡ ಬಹಳ ಪ್ರಯತ್ನ ಪಟ್ಟರು ಅದಕ್ಕಾಗಿ. ಆದರೆ ಆ ಒಂದು ಮೇಲ್ವರ್ಗದ ಜನರ ಕೈ ಮೇಲಾಯ್ತು ಅಂತಂದರೆ ಇಲ್ಲಿ ತಪ್ಪಾಗಲ್ಲ. ಅವರ ಒಂದು ಕುತಂತ್ರದಿಂದ ಆ ವರದಿಯನ್ನು ನಾವು ಇವತ್ತು ಕಾಣೋದಕ್ಕಾಗ್ತಾ ಇಲ್ಲ. ಅದೇ ಸಮಯದಲ್ಲಿ ಮುಖ್ಯಮಂತ್ರಿಗಳು ನಮಗೆ ಆಶ್ವಾಸನೆಯನ್ನು ಕೊಟ್ಟರು, 90 ದಿವಸಗಳಲ್ಲಿ ಈ ಒಂದು ಸಮೀಕ್ಷೆಯನ್ನು, ಮರು ಸಮೀಕ್ಷೆಯನ್ನು ಮಾಡಿಸಿ ಆ ಒಂದು ವರದಿಯನ್ನು ಸ್ವೀಕಾರ ಮಾಡಿ ನಾವು ಜಾರಿಗೆ ಕೊಡ್ತೀವಿ ಅಂತ ಅನ್ನೋದನ್ನು ವಾಗ್ದಾನ ಮಾಡಿದರು. ನಮಗೆಲ್ಲ ನಾವು ಆ ವರದಿಯನ್ನೇ ಮಾಡಬೇಕು ಅಂತ ನಾವು ಯಾವಾಗ ಒತ್ತಾಯ ಮಾಡಿದ್ವಿ, ಆ ಒತ್ತಾಯ ಮಾಡಿದಾಗ ಇಲ್ಲ, ಅದು ಟೆಕ್ನಿಕಲ್ಲಾಗಿ 10 ವರ್ಷಗಳಾಗ್ಬಿಟ್ಟಿದೆ, ಆ 10 ವರ್ಷಗಳಾದ ಮೇಲೆ ಅದನ್ನು ಕೋರ್ಟ್ಗೆ ಹೋದರೆ ನಿಮ್ಮ ವರದಿ ಜಾರಿಗೆ ತರೋದಕ್ಕೂ ಆಗಲ್ಲ, ಹಾಗಾಗಿ ಹೊಸದಾಗಿ ನಾವು ಸಮೀಕ್ಷೆಯನ್ನು ಮಾಡೋಣ, ಆ ಸಮೀಕ್ಷೆಯ ವರದಿಯನ್ನು ಕೊಡೋಣ ಅಂತಂದ್ಬಿಟ್ಟು ನಮಗೆ ಹೇಳಿ ಸಮಾಧಾನ ಮಾಡಿದ್ರು. ಅದರಂತೆ ಈಗ ಸಮೀಕ್ಷೆ ನಡೀತಿದೆ. ಈ ಸಮೀಕ್ಷೆಯನ್ನು ಕೂಡ ಮೇಲ್ವರ್ಗದ ಜನ, ಸ್ಥಿತಿವಂತರು ಅದನ್ನು ವಿರೋಧ ಮಾಡ್ತಿರೋದನ್ನು ಕೂಡ ನಾವೆಲ್ಲ ಕಾಣ್ತಾ ಇದ್ದೀವಿ. ಅವರ ಉದ್ದೇಶ ಏನು, ವಿರೋಧ ಮಾಡೋದಕ್ಕೆ ಏನು ಕಾರಣ ಅಂತ ಅನ್ನೋದನ್ನು ಅವ್ರು ಹೇಳ್ತಾ ಇಲ್ಲ. ನಮ್ಮ ವೈಯಕ್ತಿಕವಾದಂತಹ ವಿಚಾರಗಳನ್ನು ನಾವು ಕೊಡಲ್ಲ ಅಂತಾರೆ. ಬೇಡ, ಅದು ಕೊಡಬೇಡ್ರಿ. ಅದನ್ನು BJPಯವರು ಕೂಡ, BJP ನಾಯಕರು ಕೂಡ ಅದನ್ನು ಭಾಳ ವಿರೋಧ ಮಾಡ್ತಾವ್ರೆ. BJPಯವರಿಗೆ ಹಿಂದುಳಿದ ಜಾತಿಗಳ ಏಳಿಗೆ ಬೇಕಾಗಿಲ್ಲ. ಆ ಒಂದು ಪಕ್ಷ ಮೊಸಳೆ ಕಣ್ಣೀರನ್ನಾಕಿ ನಮ್ಮ ಒಂದು ಏನು ನಮಗೆ ಸಿಗಬೇಕಾದಂತಹ ಸವಲತ್ತುಗಳನ್ನು ಮೊಟಕು ಮಾಡೋದನ್ನು ಅವರು ಮಾಡ್ತಾ ಇದ್ದಾರೆ. ನಮ್ಗೆ ಯಾರಿಗೂ ಅದು ಅರ್ಥ ಆಗ್ತಾ ಇಲ್ಲ. ಭಾಳಷ್ಟು ಜನ ಯುವಕರಿದ್ರು, ಆ ಯುವಕರನ್ನ ಹಿಡಿದಿಟ್ಕೊಳ್ಳೋದಕ್ಕಾಗಿಲ್ಲ. ಈಗ ಈ ಒಂದು ಸಭೆ ನಿಧಾನ ಆಗಿದ್ದರಿಂದಾಗಿ ಈ ಸಭೆಯಲ್ಲಿ ಆ ಯುವಕರನ್ನ ನಾವು ತಡೆಯೋದಕ್ಕಾಗಿಲ್ಲ. ಊಟ ಕೊಡ್ತಾನೆ ಅವರೆಲ್ಲ ಹೊರಗಡೆ ಹೋದರು. ಸುಮಾರು 1,500 ಜನ ಸ್ಟೂಡೆಂಟ್ಸ್ನ ಇಲ್ಲಿ ಸೇರಿಸಿದ್ವಿ. ಆ ಸ್ಟೂಡೆಂಟ್ಸು ಅವರಿಗೆ ಈ ವಿಷಯಗಳು ಗೊತ್ತಾಗಬೇಕು. ಈಗಿನ ಜನ್ರೇಷನ್ ಹಾವನೂರು ಅಂದರೆ ಏನು ಅಂತ ಕೇಳ್ತಾರೆ, ಹಾವನೂರು ವರದಿ ಅಂತಂದರೆ ಏನು ಅಂತ ಕೇಳ್ತಾರೆ. ಹಾವನೂರು ವರದಿಯನ್ನು ಬಂದ ನಂತರನೇ ಹಿಂದುಳಿದ ಜಾತಿಗಳು ಇವೇನಾದರೂ ಅವರಿಗೆ ಎಜುಕೇಷನಲ್ಲಿ ಮತ್ತು ಎಂಪ್ಲಾಯ್ಮೆಂಟಲ್ಲಿ ಅವರಿಗೆ ಸ್ಥಾನಮಾನಗಳು ದೊರಕಿತಂತಂದರೆ ಹಾವನೂರು ವರದಿ ಜಾರಿಗೆ ಬಂದ ನಂತರನೇ.
ಹಾವನೂರು ವರದಿಗಿಂತ ಹಿಂದೆ ಕೂಡ ನಮ್ಮ ರಾಜ್ಯದಲ್ಲಿ ನಾಗನಗೌಡರ ಆಯೋಗವನ್ನು ರಚನೆ ಮಾಡಿದರು ಈ ಸರ್ಕಾರ, ರಾಜ್ಯ ಸರ್ಕಾರ. ಆ ನಾಗನಗೌಡರ ಒಂದು ವರದಿಯನ್ನು ಆಡಳಿತದಲ್ಲಿದ್ದಂತಹ ಜನ ಅದನ್ನು ವಿರೋಧ ಮಾಡಿದ್ರು. ಅದನ್ನು ವಿರೋಧ ಯಾಕಪ್ಪ ಮಾಡಿದ್ರು ಅಂತಂದರೆ, ನಮ್ಮ ಜಾತಿಯವರನ್ನು ಹಿಂದುಳಿದ ಜಾತಿಗಳ ಪಟ್ಟಿಯಲ್ಲಿ ಸೇರಿಸಿಲ್ಲ, ಆ ಸೇರಿಸದೆ ಇರೋದ್ರಿಂದ ಇದನ್ನು ತಿರಸ್ಕಾರ ಮಾಡ್ತೀವಿ ಅಂತ ನೇರವಾಗಿ ಹೇಳಿ ಮಾಡಿದ್ರು. ಅದನ್ನು ಯಾರೂ ನಾವು ಕೌಂಟರ್ ಮಾಡೋಕ್ಕಾಗಿಲ್ಲ. ಡಾಕ್ಟರ್ ಅಂಬೇಡ್ಕರ್ ಅವರು ಹೇಳಿದ್ದಾರೆ, ಅವ್ರು ಏನು ಹೇಳಿದ್ದಾರೆ ಅಂದರೆ, ಶಿಕ್ಷಣ, ಸಂಘಟನೆ ಮತ್ತು ಹೋರಾಟಗಳ ಮುಖಾಂತರ ನಮಗೆ ಸಿಗಬೇಕಾದಂತಹ ಸವಲತ್ತುಗಳನ್ನು ನಾವು ಪಡಿಬೇಕು. ಯಾರೂ ನಮಗೆ ಬಂದು ಹಂಗೇನೆ ಕೊಡಲ್ಲ, ಅದನ್ನು ನಾವು ಮೊದಲು ಕಲಿಬೇಕು ಅಂತ ಅನ್ನೋದನ್ನು ಅಂಬೇಡ್ಕರ್ ಅವರು ಹೇಳಿರೋ ಒಂದು ಮಾತನ್ನು ಕೂಡ ನಾವು ನೆನೆಸ್ಕೋಬೇಕಾಗ್ತದೆ. ಆ ವರದಿಯನ್ನು ತಿರಸ್ಕಾರ ಮಾಡಿದಾಗ ನಾವು ಯಾರೋ ಅದನ್ನು ತಿರಸ್ಕಾರ ಮಾಡಿದವ್ರಿಗೆ ವಿರೋಧವನ್ನು ನಾವು ಮಾಡಿಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿತ್ತು. ಈಗ ನಮ್ಮ ಒಂದು ದೇಶದಲ್ಲಿನೇ ಈ ಹಿಂದುಳಿದ ವರ್ಗಗಳ ಒಂದು ಸಮೀಕ್ಷೆ ನಡೆದು ಸುಮಾರು 95 ವರ್ಷಗಳಾಗಿದೆ. 1931ರಲ್ಲಿ ಮೊದಲನೇ ಬಾರಿಗೆ ಸಮೀಕ್ಷೆ ನಡೆದಿದ್ದು, ಜಾತಿವಾರು ಸಮೀಕ್ಷೆ ಆಗಿದೆ ಇದು. ಆ ಸಮೀಕ್ಷೆಯ ವರದಿಯನ್ನು ಇಂಗ್ಲೀಷ್ನರ ಕಾಲದಲ್ಲಿ ಏನು ಮಾಡ್ಕೊಂಡಿದ್ರು ಅದನ್ನು ಈಗ ಮುಂದುವರಿಸೋದಕ್ಕೆ ಈ ಸರ್ಕಾರಗಳು ಬಹಳ ಈ ಮೀನಾಮೇಷ ಎಣಿಸ್ತಾ ಇದ್ದಾವೆ. ಆ ಮೀನಾಮೇಷ ಯಾಕಪ್ಪ ಎಣಿಸ್ತಾ ಇದ್ದಾರೆ ಅಂದರೆ, ಹಿಂದುಳಿದ ಜನಗಳು ನಾವು ಈ ಸ್ಥಿತಿಯಲ್ಲಿ ಇದ್ದೀವಿ, ಸರ್ಕಾರಗಳು ಅವರಿಗೆ ಈ ಮೇಲೆತ್ತಬೇಕು ಅಂತ ಸವಲತ್ತುಗಳನ್ನು ಕೊಟ್ಟು ಅವ್ರೇನಾದರೂ ಮೇಲಕ್ಕೆ ಬಂದರೆ ನಮ್ಮ ಒಂದು ಅಧಿಕಾರವನ್ನು ನಾವು ಕಳ್ಕೊಳ್ಬೇಕಾಗ್ತದೆ. ನಾವು ಏನು ಇದುವರೆಗೂ 75 ವರ್ಷಗಳು ನಮ್ಮ ಸ್ವತಂತ್ರ ಬಂದ 75 ವರ್ಷಗಳಿಂದ ನಾವು ಏನು ಇವ್ರಿಗೆ ಅನ್ಯಾಯ ಮಾಡಿದ್ದೀವಿ ಅದೆಲ್ಲ ಹೊರಗಡೆ ಬರ್ತದೆ ಅಂತ ನಾವು ಒಂದು ಭಯಕ್ಕಾಗಿ ಈಗಲೂ ಕೂಡ ಈ ವರದಿಗಳನ್ನು ಅವರು ವಿರೋಧ ಮಾಡ್ಕೊ ಬರ್ತಾ ಇದ್ದಾರೆ. ಒಂದು ಕಡೆ ಹೇಳ್ತಾರೆ ಸಂಪೂರ್ಣವಾಗಿ ನಾವು ಒಪ್ಕೊಳ್ತೀವಿ ಅಂತ. ಇಲ್ಲಿ ಚಿತ್ರದುರ್ಗ ಸಮಾವೇಶದಲ್ಲಿ ಮಂತ್ರಿಗಳೆಲ್ಲ ಬಂದಿದ್ರು, ಕ್ಯಾಬಿನೆಟಲ್ಲಿ ಇದೆಯಾ ಸುಮಾರು 75 ಭಾಗದಷ್ಟು ಮಂತ್ರಿಗಳು ಕೂಡ ಬಂದಿದ್ರು. ಮೇಲ್ವರ್ಗದವರು ಇದ್ದರು, ಶೋಷಿತ ಸಮಾಜದ ಮಂತ್ರಿಗಳು ಇದ್ದರು. ನಾವು ಇವತ್ತು ಎಲ್ಲ ಶೋಷಿತ ಸಮಾಜದ ಮಂತ್ರಿಗಳನ್ನು ಇಲ್ಲಿ ಸೇರಿಸ್ಬೇಕು ಅಂತ ನಾವು ಒಂದು ಕನಸನ್ನು ಕಂಡಿದ್ವಿ. ಆದರೆ ಶೋಷಿತರ ಬಗ್ಗೆ ಶೋಷಿತರಿಗೆ ಇರುವಂಥ ಒಂದು ಕಾಳಜಿಯನ್ನು ಇದು ಎತ್ತು ತೋರಿಸ್ತಾ ಇದೆ. ಶೋಷಿತರ ಬಗ್ಗೆ ಶೋಷಿತ ನಾಯಕರುಗಳಿಗೆ ಇರ್ತಕ್ಕಂತಹ ಕಾಳಜಿಯನ್ನು ನಾವು ಕಾಣ್ತಾ ಇದ್ದೀವಿ. ಇಂಥ ಒಂದು ಸಂದರ್ಭದಲ್ಲಿ ಈಗೇನು ನಡೀತಾ ಇದೆ ಈ ಒಂದು ಸಮೀಕ್ಷೆಯನ್ನು ನಾವು ಭಾಳ ಈಸಿಯಾಗಿ ನಾವು ತಗೊಳ್ಳೋಕ್ಕಾಗಲ್ಲ.
ಯಾಕೆಂದರೆ ಈಗಾಗಲೇ ಶುರು ಮಾಡೋರು ಅವರು ಈಗಾಗಲೇ ಅದನ್ನು ವಿರೋಧ ಮಾಡ್ತಾ ಇದ್ದಾರೆ. ಆ ವಿರೋಧವನ್ನು ನಾವು ಮೆಟ್ಟಿ ನಿಲ್ಲಬೇಕಂತಂದರೆ ನಮ್ಮ ಸಂಘಟನೆಗಳನ್ನು ನಾವು ಬಲಪಡಿಸ್ಕೊಳ್ಬೇಕಾಗ್ತದೆ. ಆ ಸಂಘಟನೆಗಳನ್ನು ಬಲಪಡಿಸ್ಕೊಂಡು ಅವರ ವಿರೋಧ ಮಾಡುವಂಥವ್ರಿಗೆ ಪಾಠ ನಾವು ಕಲಿಸಿಲ್ಲ ಅಂತಂತಂದ್ರೆ ನಮ್ಮ ಓಟ್ ತಗತ್ತಾರ್ರಿ, ನಮ್ಮ ಓಟ್ ತಗತಾರೆ. ಈ ಶೋಷಿತ ಸಮುದಾಯಗಳ ಓಟನ್ನು ಪಡೆದಂಥವರು ನಮ್ಗೆ ಅನ್ಯಾಯ ಮಾಡ್ತಿದ್ದಾರೆ ಅಂತಂತಂದರೆ ನಮಗಾಗಂಥ ನೋವನ್ನು ಕೂಡ ನಾವು ನೆನೆಸ್ಕೋಬೇಕಾಗ್ತದೆ. ಈಗಾಗಲೇ ನಾವು ಸಂವಿಧಾನದ ಒಂದು ಇದನ್ನು ಓದಿದ್ದೀವಿ. ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಅನ್ನೋದಿದೆ, ಸಮಾನವಾಗಿ ಹಂಚಿಕೆ ಆಗಬೇಕು ಅಂತ ಆ ಸಂವಿಧಾನದಲ್ಲಿದೆ. ಆ ಸಂವಿಧಾನವನ್ನು ರಚನೆ ಮಾಡಿದ್ದಕ್ಕೆ ವಿರೋಧ ಮಾಡಿದಂಥವರು, ಆ ಸಂವಿಧಾನವನ್ನೇ ತಿರುಚ್ತೀವಿ ಅಂತನ್ನೋರು, ಆ ಸಂವಿಧಾನ ಇವತ್ತೇನಾದರೂ ನಮಗೆ ಇಲ್ಲ ಅಂತಂದಿದ್ರೆ ನಮ್ಮ ಒಂದು ರಕ್ಷಣೆಯನ್ನು ಕೂಡ ಮಾಡೋಂಥವ್ರು ಯಾರೂ ಸಿಗ್ತಾ ಇರಲಿಲ್ಲ. ಈಗ ಆ ಸಂವಿಧಾನನೇ ನಮಗೆ ರಕ್ಷಣೆ ಕೊಡ್ತಾ ಇದೆ. ಆ ಸಮ ಸಮಾಜ ನಿರ್ಮಾಣ ಮಾಡಬೇಕನ್ನೋದನ್ನು ಹಾದಿ ತಪ್ತಾ ಇದೆ. ನಾವೆಲ್ಲ ಜಾಗೃತರಾಗಬೇಕಾಗ್ತದೆ. ನಮಗೆ ಸಿಗಬೇಕಾದಂತಹ ಸವಲತ್ತುಗಳನ್ನು ಹೋರಾಟಗಳ ಮುಖಾಂತರ ನಾವು ಪಡಿಬೇಕಾಗ್ತದೆ. ನಮ್ಮ ದೌರ್ಬಲ್ಯ ಏನಪ್ಪ ಅಂದರೆ, ನಮ್ಮ ಒಂದು ವೀಕ್ನೆಸ್ ಏನಪ್ಪ ಅಂದರೆ, ಯಾವುದೇ ಹಿಂದುಳಿದ ಜಾತಿಗಳು, ಸಂಪೂರ್ಣವಾಗಿ ಹಿಂದುಳಿದ ಜಾತಿಯವರು ಯಾವತ್ತೂ ಒತ್ತಾಯ ಮಾಡಿ ನಮ್ಮ ಸವಲತ್ತುಗಳನ್ನು ಒತ್ತಾಯಗಳ ಮುಖಾಂತರ ನಾವು ಪಡೆದಿಲ್ಲ. ಯಾವುದಾದ್ರೂ ಒಂದು ನಿದರ್ಶನ ಇದ್ದರೆ ಹೇಳಿ. ಹೋರಾಟಗಳ ಮುಖಾಂತರ ನಾವು ಸವಲತ್ತುಗಳನ್ನು ಪಡೆದಿಲ್ಲ. ನಮ್ಮ ಕಷ್ಟಗಳನ್ನು ಅರಿತು ಮಾನ್ಯ ದೇವರಾಜ ಅರಸು ಅವರು, ಈಗಿನ ಮುಖ್ಯಮಂತ್ರಿಗಳಾದಂತಹ ಈ ಒಂದು ಸಮ ಸಮಾಜ ನಿರ್ಮಾಣ ಮಾಡಬೇಕು ಅಂತ ಅನ್ನೋ ಒಂದು ಕನಸನ್ನು ಹೊತ್ತಿರ್ತಕ್ಕಂಥ ಮಾನ್ಯ ಮುಖ್ಯಮಂತ್ರಿಗಳು ಈ ಎರಡು ಅವಧಿಗಳಲ್ಲಿ ಬಿಟ್ಟರೆ ಆ ಹಿಂದುಳಿದ ಜಾತಿಗಳಿಗೆ ಯಾರು ಏನು ಕೊಡುಗೆ ಕೊಟ್ಟಿಲ್ಲ. ಬೇರೆ ಯಾರು ಏನು ಹಿಂದುಳಿದ ಜಾತಿಗಳಿಗೆ ಬೇಕಾದಂತಹ ಕೊಡುಗೆಯನ್ನು ಕೊಟ್ಟಿಲ್ಲ. ಇಂಥ ಒಂದು ಸ್ಥಿತಿಯಲ್ಲಿ ನಾವು ಬದುಕ್ತಾ ಇದ್ದೀವಿ. ಓಟ್ ಹಾಕಕ್ಕೆ ನಾವು ಬೇಕಪ್ಪ, ಅಧಿಕಾರ ಅನುಭವಿಸೋದಕ್ಕೆ ಅವ್ರು ಬೇಕಾ? ಅಧಿಕಾರ ಅನುಭವಿಸ್ಲಿ, ನಾವು ಬೇಡ ಅಂತ ಹೇಳಲ್ಲ. ಆದರೆ ನಮ್ಮ ಪಾಲು ನಮಗೆ ಕೊಡಿ, ನಮ್ಮ ಪಾಲು ನಮಗೆ ಕೊಡಿ.
ಇದೇ ರೀತಿ ಏನಾದರೂ ಮುಂದುವರೆದ್ರೆ ಮುಂದಿನ ದಿನಗಳಲ್ಲಿ ನಾವು ಕೂಡ ಯೋಚನೆ ಮಾಡಬೇಕಾಗ್ತದೆ. ರಾಜ್ಯದಲ್ಲಿ, ದೇಶದಲ್ಲಿನೇ ಸಾಮಾಜಿಕ ಕಳಕಳಿ ಹೊಂದಿರತಕ್ಕಂತಹ ರಾಜಕೀಯ ಪಕ್ಷ ಯಾವುದಾದ್ರೂ ಇದ್ದರೆ ಅದು Congress ಅಂತೆಲ್ಲ ನಾವು ನಂಬ್ಕೊಂಡಿದ್ವಿ. ಆ Congress ಪಕ್ಷನೂ ನಮಗೆ ಸಿಗಬೇಕಾದಂತಹ ಸವಲತ್ತುಗಳನ್ನು ಕೊಡೋದಕ್ಕೆ ಹಿಂದೂ ಮುಂದೆ ನೋಡ್ತಾ ಇದ್ದಾರೆ. ಯಾವ ಶಕ್ತಿಗಳು ಇದನ್ನು ತಡೀತಾ ಇದ್ದಾವೆ ಅಂತ ತಮ್ಮೆಲ್ಲರಿಗೂ ಗೊತ್ತಿದೆ. ಅಂಥ ಶಕ್ತಿಗಳಿಗೆ ನಾವು ಮುಂದಿನ ದಿನಗಳಲ್ಲಿ ನಾವು ಪಾಠ ಕಲಿಸ್ಬೇಕಾಗ್ತದೆ ಅಂತ ಅನ್ನೋದನ್ನು ಕೂಡ ನಾನು ಈ ಒಂದು ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆಪಡ್ತೀನಿ. ಹಿಂದುಳಿದ ಜಾತಿಗಳ ಒಂದು ಅಭಿವೃದ್ಧಿ ನಿಗಮ ಸುಮಾರು 200 ಜಾತಿಗಳ ಒಂದು ಅಭಿವೃದ್ಧಿ ನಿಗಮ ಇದೆ. ಆ ನಿಗಮಕ್ಕೆ ಅಭಿವೃದ್ಧಿಗಾಗಿ ಅನುದಾನವನ್ನು ಎಷ್ಟು ಕೊಟ್ಟಿದ್ದೀರಿ ಅಂತ ಅನ್ನೋದನ್ನು ನಮ್ಮ ಮಂತ್ರಿಗಳು ಹೇಳಬೇಕು. ಅದೇ ಎರಡು ಜಾತಿಗಳಿಗೆ ಅಭಿವೃದ್ಧಿ ನಿಗಮ ಇದೆ, ಒಂದೊಂದು ಜಾತಿಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಅನ್ನೋದನ್ನು ಕೂಡ ನಾವು ಹೇಳ್ಬೇಕಾಗ್ತದೆ. ಅಷ್ಟೇ ಅಲ್ಲ, ನಮ್ಮ ಹಿಂದುಳಿದ ಜಾತಿಗಳ ಒಂದು ವಿದ್ಯಾರ್ಥಿ ನಿಲಯಗಳೇನಿದ್ದಾವೆ, ಆ ವಿದ್ಯಾರ್ಥಿ ನಿಲಯಗಳನ್ನು BJP ಸರ್ಕಾರ ಇದ್ದಾಗ ಕಡೆಗಣಿಸಿದ್ವು, ಅವು ಭಾಳ ಹೀನಾಯ ಸ್ಥಿತಿಗೆ ಹೋಗಿದ್ವು. 2013ರಿಂದ 18ರ ತನಕ ಅಂಥ ಒಂದು ಆ ವಿದ್ಯಾರ್ಥಿ ನಿಲಯಗಳನ್ನು ಮೇಲ್ಮಟ್ಟಕ್ಕೆ ತಗೊಂಡೋಗೋದಕ್ಕೆ ಬಹಳಷ್ಟು ಅನುದಾನವನ್ನು ಕೊಟ್ಟಂತಹ ಮುಖ್ಯಮಂತ್ರಿಗಳಿಗೆ ನಾವು ಧನ್ಯವಾದಗಳನ್ನು ಕೂಡ ಹೇಳಬೇಕಾಗ್ತದೆ. ಆ ಒಂದು ಸವಲತ್ತುಗಳನ್ನು ಅವರ ಅಧಿಕಾರ ಹೋದ ನಂತರ ಬಂದಂಥ ಸರ್ಕಾರಗಳು ಮೊಟಕುಗೊಳಿಸಿದವು. 1977ರಿಂದ ಇದುವರೆಗೂ 2019ರ ತನಕ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಸಿಗ್ತಾ ಇತ್ತು. ಆ ಸ್ಕಾಲರ್ಶಿಪ್ಪನ್ನು ಏನು ಈ ಸರ್ಕಾರ BJP ಸರ್ಕಾರ ಅಧಿಕಾರಕ್ಕೆ ಬಂತು, ಅದು ಅಧಿಕಾರಕ್ಕೆ ಬಂದ ತಕ್ಷಣ ನಮ್ಮ ಮಕ್ಕಳಿಗೆ ಸ್ಕಾಲರ್ಶಿಪ್ ಕೂಡ ನಿಲ್ಲಿಸಿದ್ರು. ನಾವು ಹೋಗಿ ಒತ್ತಾಯ ಮಾಡಿದಾಗ, ಇಲ್ಲ ಈ ಕೊರೋನಾ ಬಂದ್ಬಿಟ್ಟಿದೆ, ಆರ್ಥಿಕವಾಗಿ.